ನಿನ್ನ ಸೃಷ್ಟಿಯ ಮಿಂಚಿನಲ್ಲಿ ಹಂಚಿಕೊಂಡು ಬರುವ ಈ ಮನುಜನ ಜನ್ಮವನ್ನು ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿರುವ ಭಗವಂತ ಈ ಮನುಜ ಎಲುಬಿನ ಹಂದರದಲ್ಲಿ ಹೊಲಸು ಇಂದ್ರಿಯದಿಂದ ಜನಿಸಿ ಮೊಲೆಗಳ ಮಧ್ಯ ಮಾಂಸದ ಮುದ್ದೆಯಾಗಿ ಮಲ ಮೂತ್ರಗಳು ಉಸಿರಿಸುವ ಜಟಲದಿಂದ ಜಾರಿ ಬೀಳುವುದು ಈ ದೇಹ ಅಸ್ಥಿರವಾದದ್ದು ಜೀವ ನಿರಂತರವಾದದ್ದು ನಶಿಸಿ ಹೋಗುವ ಈ ದೇಹಕ್ಕೆ ತಾನು ತನ್ನವರು ತನ್ನದು ಹೆಂಡ ಮಕ್ಕಳು ಮೋಹ ಮಮತೆ ಎಂಬ ಹುಚ್ಚುತನವನ್ನು ಆವರಿಸಿಕೊಂಡಿದೆ ಈ ನರ ಜಂತುವಿನ ಭ್ರಮೆಗೆ ಈ ಭವದಲ್ಲಿ ಬದುಕುವಾಗ ನನ್ನಂತೆ ನಡೆಯುವುದು ಎಂದು ನಾನು ತಿಳಿದುಕೊಂಡಿದ್ದೆ ಆದರೆ ಇದು ಮೇಲಿರುವ ಬ್ರಹ್ಮನ ಕೃತಿ ಎಂದು ಇಂದು ನಾನು ಅರಿತುಕೊಂಡೆ ಮೆಚ್ಚಬೇಕು ಬ್ರಹ್ಮ ಮೆಚ್ಚಬೇಕು ಬ್ರಹ್ಮ ನೀನು ಗೆದ್ದೆ ಬ್ರಹ್ಮ ನೀನು ಗೆದ್ದೆ ನಾನು ಸೋತೆ ಬ್ರಹ್ಮ ನಾನು ಸೋತೆ ಬ್ರಹ್ಮನ ಬರಹವನ್ನು ತಿಳಿತ ಬರಾರು ಬ್ರಹ್ಮನ ಬರಹವನ್ನೇ ತಿಳಿಯದೆ ಬಡಿದಾಡುವನರ ಗೊಂಬೆಗಳು ನಾವು ಬದುಕಿನ ಕಂತೆಯನ್ನು ತಿಳಿಯದೆ ನಾನು ಕುಡಿದಾಡಿದೆ ಈ ಸಂತೆಯಲ್ಲಿ ಈ ಸಂತೆಯ ಸೂತ್ರಧಾರಿ ನೀನು ಘಟಿಸುವ ಪಾತ್ರಧಾರಿ ನಾನು ನಾ ಕಂಡೆ ಬ್ರಹ್ಮ ನಾ ಕಂಡೆ ನಾನು ಬಡಿದಾಡುವ ಸಂತೆ ಇದು ಬಹುದಿನ ನಟಿಸುವ ಸಂತೆಯಲ್ಲ ಇದು ಕೇವಲ ಮೂರು ದಿನದ ಸಂತೆ ನಿನ್ನ ಬರಹದಲ್ಲಿ ಇಂದಿಗೆ ನಾನು ಋಣ

सत्तालबर होनुमंत अलप्पा शिवण सत्तालबर जॾली न पु तुलसे अरी दिली भरिते ಮುಟ್ಟಬೇಡ್ರಿ ಯಾರು ದೇಹ ಮುಟ್ಟಬೇಡ್ರಿ ನೀವು ಎಷ್ಟು ದೇವರಿಗೆ ಹರಿಕೆ ಹೊತ್ತು ನಿಮ್ಮ ತಾಯಿ ನಿಮ್ಮನ್ನು ಪಡೆದಿದ್ರು ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಅಜ್ಜ ಡಾಕ್ಟ್ರಾ ಯಾಕಜ ಏನ್ ಹೇಳ್ತಾ ಇದೀಯ ನಮ್ಮ ಜವಾನ ನಾವು ಮುಟ್ಟಬಾರ್ದು ಹೌದಪ್ಪ ಹೌದು ನಿಮ್ಮಪ್ಪನ ದೇಹ ಮುಟ್ಟಬಾರದು ನೀವು ನಿಮ್ಮ ತಾಯಿ ತಂದೆ ಹೊತ್ತು ಹೆತ್ತು ನಿಮ್ಮನ್ನು ಸಾಕಿ ಸಲವಿದ ರೂಳ ನೀವಿಬ್ಬರು ಮಕ್ಕಳು ತಿರ್ಸಿದ್ರಿ ನೀವಿಬ್ಬರು ನೀವಿಬ್ರು ಮಕ್ಕಳು ತಿರ್ಸಿದ್ರಿ ನೀವ್ಯಾರೋ ನಿಮ್ಮಪ್ಪನ ದೇಹ ಮುಟ್ಟಂಗಿಲ್ಲ ನೀವೇನಾದ್ರೂ ಮುಟ್ಟಿದ್ರಿ ನನ್ನ ಆಣೆ ಆಗಿದೆ ಮಕ್ಕಳಿಲ್ಲ ಎಂಬ ಒಂದೇ ಒಂದು ಕರಗು ನಿಮ್ ತಾಯಿ ಕಾಡ್ತಿತ್ತು ನಿಜ ಇಂಥ ಮಕ್ಕಳು ನಿಮ್ ಹಟ್ಟಿರಿ ಹುಟ್ಟಿರಂತಂದ್ರೆ ನಿಮ್ಮಂತ ಪಾಪಿಗಳ ಯಾರು ಇಲ್ಲ ನಿಮ್ ಜನ್ಮೆ ಹಾಕ ನೀನೊಬ್ಬ ಇಂಜಿನಿಯರು ನೀನೊಬ್ಬ ಡಾಕ್ಟರು ತಂದೆ ತಾಯಿ ನೋಡ್ಲಾರ್ದಂತವ್ರು ಯಾವ ನೌಕರಿ ಮಾಡಿದ್ರು ಏನ್ ಕರ್ಮ ಎಲ್ಲ ಪಾಪಿಗಳು ನೀವು ಶಿವಣ್ಣ ನಿನ್ನ ಮಣ್ಣು ನಾವು ಮಾಡ್ತೀವಿ ನೀ ಹುಟ್ಟಿದ ಊರು ನಿನ್ನ ಜನ ನಿನ್ನ ಗೆಳೆಯರ ಬೊಳಗ ಇಲ್ಲೇ ತುಂಬಿರುವಾಗ ನಿನ್ನ ಅಂತ್ಯ ಸಂಸ್ಕಾರ ಭರ್ಜರಿಯಾಗಿ ಮಾಡ್ತೀನಿ ಶಿವಣ್ಣ ಭರ್ಜರಿಯಾಗಿ ಮಾಡ್ತೀನಿ ಅಜ್ಜ ಅಜ್ಜ ಹೆತ್ತ ತಂದೆ ತಾಯಿಗಳಿಗೆ ಇಡಿ ಮಣ್ಣು ಹಾಕದ ಪಾಪಿ ಮಕ್ಕಳಪ್ಪ ನಾವು ಅಜ್ಜ ನೀನ್ ಹೇಳೋ ಮಾತು ಸತ್ಯಪ್ಪ ಸತ್ಯ ಧರ್ಮದ ತಂದೆ ತಾಯಿಗಳಿಗೆ ಕರ್ಮದ ಮಕ್ಕಳಾಗಿ ಹುಟ್ಟಿದೆವಪ್ಪ ನಾವು ಕರ್ಮದ ಮಕ್ಕಳಾಗಿ ಹುಟ್ಟಿದ್ವಿ ಅಜ್ಜ ನಾನು ನಾನಿನ ಪಾದಕ್ಕೆ ಬಿದ್ದು ಒಂದು ಮಾತು ಕೇಳ್ತೀನಪ್ಪ ಇನ್ನಾದ್ರೂ ನ್ಯಾಯ ನೀತಿ ಧರ್ಮದಿಂದ ಬಹಳ ಕಲಿರು ನೀವು ಈ ಹೇಸಿಗೆ ಜನ್ಮ ನಿಮ್ಮಂತವ್ರು ನೋಡಿ ಇನ್ನೊಬ್ರು ಕಲಿಬಾರ್ದು ನಿಮ್ ಜನ್ಮಕ್ಕ ಬೆಂಕಿ ಹಾಕ ನಿನ್ನ ಪಾದ ಸಾಕ್ಷಿಯಾಗಿ ಹೆತ್ತ ತಲೆಗೆ ಇಡಿ ಮಣ್ಣ ಹಾಕುವ ಅವಕಾಶನಾದ್ರೂ ಮಾಡಿಕೊಡೋ ತಾತ ಮಾಡಿಕೊಡೋ నాల్గొజనరా హండిలి. యంఠిలి . నాల్గు స్ిలి. న్బోగ్మెగీ. నాల్గుదలి. న్గుదలిలి. చిళిలి. ఇబుదల్యంగు. నాల్గుా హండి. ಿಯಲಿ ಯಾರೆರವಣಿಗೆ ಬಳಿಗೆ ಯಾರಪ್ಪ ಮೆರವಣಿಗೆ ಶಿವಣ್ಣದ ಜರ ಕೊಡಿ ಶಿವಣ್ಣದ ಮೆರಗಣಿಗೆ ಶಿವಣ್ಣದ ಮೆರವಣಿಗೆ

कुमारी सुमरराज की जय श्री गुरु पंचअक्षरेश्वर महाराज की जय श्री गुरु पुत्तराजेश्वर म... महाराज की जय श्री गुरु गल्लीनाथेश्वर महाराज की जय श्री गुरु मक्की बसवेश्वर महाराज की जय श्री मारुतेशेश्वर महाराज की जय वंदें